ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನ ನಮ್ಮ ಜೊತೆ ಉಡುಪಿ ಜಿಲ್ಲೆಯ ಒಬ್ಬ ಯುವ ನಾಯಕರಿದ್ದಾರೆ. ಇತ್ತೀಚೆಗೆ ನಡೆದಂತಹ ಉಡುಪಿ ಜಿಲ್ಲೆಯಲ್ಲಿ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ನಡೆದಂತಹ ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಇನ್ನು ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಸುದೇಶ್ ಎಸ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸುದೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಆರಾಮ್.
ಆ ಸುದೇಶ್ ಅವರೇ, ಆ, ಮೊದಲನೆಯ ಬಾರಿಯಾಗಿ ರಾಜಕೀಯದ ಒಂದು ಆ, ಹೆಜ್ಜೆಯನ್ನು ಇಟ್ಟಿರುವಂತ ನೀವು ಏನು ಉಡುಪಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನ್ಸ್ತಾ ಇದೆ ಒಂದು ಹೊಸ ಜವಾಬ್ದಾರಿ?
ತುಂಬಾ ಖುಷಿ ಆಗ್ತಿದೆ. ಆ, ರಾಜಕೀಯಕ್ಕೆ ಬರ್ಬೇಕಂತ ಮುಂಚೆಯಿಂದ ಪ್ಲಾನ್ ಇತ್ತು, ಬಟ್ ಇದು ಸಡನ್ ಆಗಿ ಬಂದಿರೋದು.
ಓಕೆ ಹ್ಮ್ ಅಂದ್ರೆ ಒಂದು ಬರ್ತಾ ಇದ್ದಾಗೆ, ರಾಜಕೀಯಕ್ಕೆ ಎಂಟ್ರಿ ಆಗ್ತಿದ್ದಾಗೆ ಒಂದು ಒಳ್ಳೆಯ ಒಂದು ಇದು ಸಿಕ್ಕಿದ್ಯಾ, ಎಂಟ್ರಿ ಸಿಕ್ಕಿದ್ಯಾ ಅಂತ?
ಖುಷಿ ಇದೆ ಬಂದಿರೋದು. ಹಾ, ಎಂಟ್ರಿ ಸಿಕ್ಕಿದೆ.
ಓಕೆ, ಹೇಗಿತ್ತು ಈ ಒಂದು ಚುನಾವಣೆ ಸ್ಪರ್ಧೆ ಮಾಡಿದಾಗಿರ್ಬೋದು? ಯಾಕಂದ್ರೆ ಯುವ ಕಾಂಗ್ರೆಸ್ ಚುನಾವಣೆ ಅಂತ ಬಂದಾಗ ಅದು ಬೇರೆ ತ- ಚುನಾವಣೆಗಿಂತ ಡಿಫ್ರೆಂಟ್ ಆಗಿರುವಂತದ್ದು, ಪಕ್ಷದ ಒಳಗೆ ನಡೆಯುವಂತ ಒಂದು ಆಂತರಿಕ ಚುನಾವಣೆ. ಹೇಗಿತ್ತು ಒಂದು ಈ ಒಂದು ಯುವ ಕಾಂಗ್ರೆಸ್ನ ಚುನಾವಣೆ?
ಹೊಸದು, ಫಸ್ಟ್ ಟೈಮ್ ಇದು ಮಾಡ್ತಿರೋದಲ್ಲ, ಆ ಕಷ್ಟ ಇತ್ತು. ಅಂದ್ರೆ ಸ್ಟಾರ್ಟ್ ಆಗ್ಬೇಕಾದ್ರೆ ಎಣ್ಸಿದ್ದೇ ಬೇರೆ, ಅದು ಮುಂದೆ ಹೋಗ್ತಾ ಹೋಗ್ತಾ ಆಗಿದ್ದೇ ಬೇರೆ.
ಎಸ್ ಎಸ್
ಬಟ್ ಒಂದ್ ರೀತಿ ಹೇಗೆ ಹೇಳೋದಂದ್ರೆ,
ಅಂದ್ರೆ ಇದು ಒಂದು ಏನೊಂದು ಪ್ರಬಲ ಪೈಪೋಟಿ ಇತ್ತ, ಹೇಗಿತ್ತು?
ಅದ್ ನನ್ನ ಪೋಸ್ಟಿಗಂತ ಏನಿದಿರ್ಲಿಲ್ಲ, ಅಂದ್ರೆ ಮುಂಚೆಯಿಂದ ಇದ್ದದಿದ್ರಲ್ಲಿ ಹಾಗೇನಿರ್ಲಿಲ್ಲ.
ಓಕೆ ಹಾ
ಬಟ್ ಓವರ್ ಆಲ್ ನೋಡೋದಾದ್ರೆ ಪೈಪೋಟಿ ಇತ್ತು ಎಲೆಕ್ಷನ್ ಅಲ್ಲಿ. ಸೊ ಹೇಗಿತ್ತಂತ ಹೇಳಿದ್ರೆ, ಈಗ ಮೇನ್ ಪ್ರೆಸಿಡೆಂಟ್ ಇದಕ್ಕೆ, ಜಿಲ್ಲಾಧ್ಯಕ್ಷರ ಇದಕ್ಕೆ ಪೈಪೋಟಿ ಇತ್ತು.
yes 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 correct
ಸೊ ನಾವೆಲ್ಲ ಅದರ ಅಂಡರಲ್ಲೇ ಬರ್ತಿದ್ದದ್ದು. ನಮ್ಮ ನಮ್ಮದೊಂದೊಂದು team ಅಂತ ಹೇಳಿ ಇದು ಮಾಡ್ಕೊಂಡೇ ಹೋದದ್ದು ಎಲ್ಲರಿಂದ.
yes yes
ಈಗ ಮೂರ್ನಾಲ್ಕು ಜನ ಕಂಟೆಸ್ಟ್ ಮಾಡಿದ್ರಲ್ಲ, ಸೊ ಎಲ್ಲ ನಮ್ಮ ನಮ್ಮ ಟೀಮ್ ಅಂದ್ಕೊಂಡೇ ಹೋಗಿದ್ದದ್ದು.
yes correct ಹ್ಮ್
ಸೊ ಆ ಇದ್ರಲ್ಲಿ ಪೈಪೋಟಿ ಇತ್ತು.
ಹ್ಮ್
ಬಟ್ ನಮ್ಮ ಪೋಸ್ಟಿಗೆ ಅಂತೇಳಿ ಹಾಗೇನಿರ್ಲಿಲ್ಲ.
ಓಕೆ, ಯಾಕ ಒಂದು ಆಂತರಿಕ ಚುನಾವಣೆ ಅಂತ ನಡೆದಾಗ ಅಲ್ಲಿ ಎಲ್ಲರೂ ಕೂಡ ಯುವಕರೇ ಹೆಚ್ಚಾಗಿರ್ತಾರೆ. ಒಂದೇ ಪಕ್ಷದವರು ಇರುವ ಹಿನ್ನೆಲೆಯಲ್ಲಿ ಆಂತರಿಕ ಗುದ್ದಾಟಗಳು ಕೂಡ ನಡೆಯುತ್ತೆ. ಆ ಹಿನ್ನೆಲೆ ಏನಾದ್ರೂ ಈ ರೀತಿಯಾದ ಮನಸ್ತಾಪಗಳು, ಗುದ್ದಾಟಗಳು ಈ ರೀತಿ ಏನಾದ್ರು ಆಗಿತ್ತಾ ಚುನಾವಣೆ ಸಂದರ್ಭದಲ್ಲಿ?
ಮನಸ್ತಾಪಗಳು ತುಂಬಾ ಆಗಿದೆ ಆ ಟೈಮಲ್ಲಿ. ಬಟ್ ಅದೆಲ್ಲ ಎಲೆಕ್ಷನ್ ಮುಗ್ದ ಮೇಲೆಲ್ಲ ಒಟ್ಟಾಗಿ ಬೇರೆ ನಾಯಕರೆಲ್ಲ ಕೂತು ಮಾತಾಡಿ ಈಗ ಇದರಲ್ಲಿ ಆಗಿದೆ.
ಹ್ಮ್
ಯಾಕಂದ್ರೆ ಆ ಟೈಮಲ್ಲಿ ಒಂದು ಕಾಂಪಿಟಿಷನ್ ಇತ್ತು, ಪ- ಪಕ್ಷದೊಳಗೆ ಆದ್ರೂ ಒಂದು ಪೋಸ್ಟಿಗೆ ಬರ್ಬೇಕಂತ ಒಂದು ಕಾಂಪಿಟಿಷನ್ ಇತ್ತು.
ಎಸ್ ಕರೆಕ್ಟ್ ಹ್ಮ್
ಬಟ್ ಅದ್ ಮುಗ್ದಾದ್ಮೇಲೆ ಎಲ್ಲರದ್ದು ಒಂದೇ ಗೋಲ್ ಇರ್ತದೆ, ಆದಷ್ಟು ಕರಾವಳಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇದನ್ನು ತರ್ಬೇಕು ಯಾರನ್ನಾದ್ರೂ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗೆಲ್ಲ ಕರೆಕ್ಟ್ ಆಗಿ ಒಂದೇ ಇದ್ರಲ್ಲಿ ಹೋಗ್ತಾ ಇದ್ದಾರೆ ಒಗ್ಗಟ್ಟಿನಿಂದ.
ಅಂದ್ರೆ ನೀವು ಈಗ ಯುವ ಕಾಂಗ್ರೆಸ್ ಚುನಾವಣೆ ಸ- ಮಾಡಿದ ಸಂದರ್ಭದಲ್ಲಿ, ಈಗ ಚುನಾವಣೆ ಅಂತ ಬಂದಾಗ ಗುದ್ದಾಟಗಳು ನಡೀತದೆ, ಆಂತರಿಕ ಆಗ್ಲಿ ಅಥವಾ ಬಹಿರಂಗವಾಗ್ಲಿ. ಒಂದು ಪಕ್ಷ ಅಂತ ಬಂದಾಗ ಅಥವಾ ಪಕ್ಷದ ಒಳಗೆ ಪಕ್ಷದ ಹೊರಗೆ ಅಂತ ಬಂದಾಗ ಚುನಾವಣೆ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯವಾಗಿ ಎ- ಎ- ಎದುರಾಳಿಗಳಾಗಿರ್ತವೆ, ಮನಸ್ತಾಪಗಳು ಬಂದೇ ಬರ್ತವೆ. ಇವೆಲ್ಲವನ್ನು ಕೂಡ ಚುನಾವಣೆ ಮುಗಿದ ನಂತರ ಎಲ್ಲವನ್ನು ಕೂಡ ಸರಿಪಡಿಸಿಕೊಂಡು ಹೋಗಕ್ಕೆ ಸುದೇಶ್ ಶೆಟ್ಟಿ ಅವರಿಗೆ ಸಾಧ್ಯ ಇದೆಯಾ?
ಹಾ, ಇವಾಗ ಅಂದ್ರೆ ಒಂದು ಮಟ್ಟಿಗೆ ಎಲ್ಲ ಸರಿ ಆಗಿದೆ.
ಓಕೆ
ಇನ್ನು ಮುಂದೆ ಒಂದು ಸ್ವಲ್ಪ ಟೈಮಲ್ಲಿ ಎಲ್ಲ ಕರೆಕ್ಟ್ ಆಗುತ್ತೆ ಅನ್ಕೊಂಡಿದ್ದೇವೆ.
ಓಕೆ
ಅದೊಂದು ಚಿಕ್ಕ ಪುಟ್ಟದ ಮನಸ್ತಾಪ ಇದ್ದೇ ಇರ್ತದೆ ಎಷ್ಟಿದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಒಂದು ಎಲೆಕ್ಷನ್ ಅಂದ ಮೇಲೆ ಈಗ ನಾವು ಅವರಷ್ಟು ಸೀರಿಯಸ್ ಆಗಿ ತಗೊಳ್ದೇ ಇದ್ದೋದ್ರೆ ಆ ಫಲಿತಾಂಶ ಬರುದಿಲ್ಲ.
ಕರೆಕ್ಟ್ ಹ್ಮ್ ಕರೆಕ್ಟ್
ಯಾರು ಅಷ್ಟು ಫುಲ್ ಇದಾಕಿ ಹೋರಾಟ ಮಾಡ್ಲಿಕ್ಕೆ ಹೋಗುದಿಲ್ಲ, ಆಗದಾಗ್ತದೆ ಸುಮ್ಮನೆ ನೋಡು ಅಂತ ಇರ್ತಾರೆ.
ಕರೆಕ್ಟ್ ಹೌದು.
ಬಟ್ ಈ ಟೈಮ್ ಎಲ್ಲ ಕಡೆಯಿಂದ ಎಲ್ಲರೂ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಕೊಟ್ಟು ಆದಷ್ಟು ಮೆಂಬರ್ಶಿಪ್ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಅದೊಂದು ಪೈಪೋಟಿ ಇತ್ತು, ಆ ಪೈಪೋಟಿಯಿಂದ ಮನಸ್ತಾಪಗಳು ತುಂಬಾ ಆಗಿದೆ.
ಹ್ಮ್
ಅದು ಕ್ಲಿಯರ್ ಆಗ್ತದಂತ ಅನ್ಕೊಂಡಿದ್ದೇವೆ, ಆಗ್ತದೆ. ಈಗ ಅದ್ರ ಬಗ್ಗೆ ನಾಯಕರೆಲ್ಲ ಈಗ ನಮ್ಮ ಸೀನಿಯರ್ಸ್ ಯಾರಿದ್ದಾರೆ ಅವರು ಕೂತೆಲ್ಲ ಮಾತಾಡಿ ಇದ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಈಗ ಎಲೆಕ್ಷನ್ ಬರೋ ಮುಂಚೆ ಅದೆಲ್ಲ ಕ್ಲಿಯರ್ ಆಗಿ ಒಂದು ಎಲ್ಲ ಒಟ್ಟಾಗಿ ಕೆಲಸ ಮಾಡ್ತಾರ ಅನ್ನೋ ಒಂದು ಗ್ಯಾರಂಟಿ ಇದೆ.
ಓಕೆ
ನೋಡ್ತಾ
ಸರಿ ಸರ್, ಅದರ ಜೊತೆ ಈಗ ಮೆಂಬರ್ಶಿಪ್ ಮಾಡೋದು ಈಗ ಪ್ರಮುಖವಾಗಿ ನಡೆದಿರುವಂತ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ನೀವು ಒಟ್ಟು ಎಷ್ಟು ಮೆಂಬರ್ಶಿಪ್ ಮಾಡಿದ್ರಿ ನಿಮ್ಮ ಒಂದು ಆ ಉಡುಪಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ?
ಹ್ಮ್ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಮೂರುವರೆ ಸಾವಿರ ಚಿಲ್ಲರೆ ಆಗಿದೆ.
ಓಕೆ
ಅದರಲ್ಲಿ ಒಂದು ಒಂದು ಆರುನೂರವರೆಗೆ ನಮಗೆ ಬಂದಿದೆ.
ಓಕೆ
ಅದಲ್ಲಿ ಎಲ್ಲ ಆಚೆ ಈಚೆ ರಿಜೆಕ್ಟ್ ಅದಿದೆ ಅಂತೇಳಿ ಸ್ವಲ್ಪ ಇದಾಗಿತ್ತು.
ಓಕೆ ಹ್ಮ್
ಟೋಟಲ್ ಮೂರುವರೆ ಆಗಿರೋದಿಲ್ಲಿ.
ಓಕೆ ಈಗ ಒಂದು ಚುನಾವಣೆ ಅಂತ ಬಂದಾಗ ಚುನಾವಣೆ ಗೆಲುವನ್ನ ಕಂಡಿರುವಂತ ನೀವೀಗ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ.
ಹಾ,
ಹೇಗೆ ಅನಿಸ್ತಾ ಇದೆ ಈಗ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು, ರಾಜಕೀಯಕ್ಕೆ ಒಂದು ಗ್ರ್ಯಾಂಡ್ ಎಂಟ್ರಿ ಅಥವಾ ಒಂದು ಮೊದಲ ಹೆಜ್ಜೆ ಒಂದು ಯಶಸ್ವಿಯಾಗಿಟ್ಟಿರುವಂತದ್ದು ಹೇಗೆ ಅನಿಸ್ತಾ ಇದೆ ಮುಂದಿನ ಒಂದು ಭವಿಷ್ಯ ದೃಷ್ಟಿಯಲ್ಲಿ?
ಖುಷಿ ಆಗ್ತಾ ಇದೆ. ಯಾಕಂದ್ರೆ ಮೊದಲು ಎಂಟ್ ಬರ್ತಾ ಇರುವಾಗಲೇ ಇಷ್ಟು ದೊಡ್ಡ ಜವಾಬ್ದಾರಿ ಸಿಕ್ಕಿದ್ದು ಒಂಥರ ಖುಷಿ, ಬಟ್ ಒಂಥರ ಭಯನೂ ಇದೆ.
ಹ್ಮ್
ಅಂದ್ರೆ ಇದನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಹೇಳಿ.
yes
ಈಗ ನೆಕ್ಸ್ಟ್ ಈಗ ನನ್ನ ಆದ್ಮೇಲೆ ಬರೋರಿಗೆ ನಾನೊಂದು ಮಾದರಿಯಾಗಿ ಒಂದು ಕೆಲಸ ಮಾಡಿ ಕೊಟ್ಟು ಹೋಗ್ಬೇಕಾಗ್ತದೆ.
yes correct
ಈಗ ಮುಂಚೆ ಹೇಗಿತ್ತು ಈ ಪೋಸ್ಟ್ ಏನಿದೆ, ಈಗ ಅಸೆಂಬ್ಲಿ ಮುಂಚೆ ಇತ್ತು, ಮಧ್ಯದಲ್ಲಿ ಇದೊಂದು ಇರ್ಲಿಲ್ಲ.
yes correct hmm correct ಹೌದು
ಅಸೆಂಬ್ಲಿಗೆ ಒಬ್ರು ಅಧ್ಯಕ್ಷರಂತ ಒಂದು ಇರ್ಲಿಲ್ಲ, ಸೀದಾ ಜಿಲ್ಲಾಧ್ಯಕ್ಷರಿದ್ರು, ಬ್ಲಾಕ್ ಇತ್ತು.
ಹೌದು
ಈಗ ಮತ್ತು ಅದನ್ನು ಗಟ್ಟಿ ಮಾಡ್ಲಿಕ್ಕೋಸ್ಕರ ಅಸೆಂಬ್ಲಿ ಅಂತೇಳಿ ಒಂದು ಕ್ಷೇತ್ರಕ್ಕೆ ಒಂದು ಇದು ಮಾಡಿದ್ದಾರೆ.
ಹ್ಮ್ ಕರೆಕ್ಟ್
ಈಗ ನಾವೇ ಮೊದಲಾಗಿರೋದ್ರಿಂದ ನಮ್ಮ ನೆಕ್ಸ್ಟ್ ಬರೋರಿಗೆ ನಾವೊಂದು ಮಾದರಿಯಾಗಿರ್ಬೇಕು.
ಹ್ಮ್
ಆ ಲೆಕ್ಕದಲ್ಲಿ ಎಷ್ಟಾಗ್ತದಷ್ಟು ಇದು ಮಾಡುವಂಥದ್ದು ಕೆಲಸ ಮಾಡಿ ಅವರಿಗೆ ಒಳ್ಳೆ ಇದ್ರಲ್ಲಿ ಬಿಟ್ಕೊಟ್ಟು ಹೋಗುವಂತ ಪ್ಲಾನ್ ಮಾಡಿದ್ದೇವೆ.
ಹೌದು ಹ್ಮ್ ಓಕೆ ಓಕೆ ಈಗ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೀವು ಆಯ್ಕೆ ಆಗಿರುವಂತದ್ದು ಹೇಗೆ?
ಬಟ್ ಮುಂದೆ ಹೇಗೆ ಹೋಗ್ತದೆ ನೋಡ್ಬೇಕು.
ಈಗ ಒಂದು ಜವಾಬ್ದಾರಿ ಅಂತ ಬಂದಾಗ ಅದು ಪ್ರಮುಖವಾಗಿರುವಂತದ್ದು, ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯುವಕರನ್ನ ಸಂಘಟನೆ ಮಾಡುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು ಇಂತಹ ಸಂದರ್ಭದಲ್ಲಿ?
ಸೊ ಇವಾಗ ಮೇಜರ್ ಆಗಿ ಏನಾಗಿದೆ ಅಂದ್ರೆ, ಹಿಂದೆ ಇದ್ದ ಹೇಗೆ ಅದು ಕಾಂಗ್ರೆಸ್ ಒಂದು ಸ್ವಲ್ಪ ಮುಂಚೆ ನಾಯಕರು ಆಚೆ ಈಚೆ ಹೋಗಿರೋದ್ರಿಂದ ಅದರಿಂದ ಯುವಕರೆಲ್ಲ ಆದಷ್ಟು ಏನ್ ಹೇಳ್ತಾರೆ ಒಂದು ಹಾ ಎಲ್ಲ ಆಚೆ ಸ್ಪ್ಲಿಟ್ ಆಗಿದ್ದಾರೆ.
ಎಸ್ ಚದ್ರಿ ಹೋಗಿದ್ರು. ಎಸ್ ಹೌದು
ಈಗ ಮೊದಲು ನಾವು ಏನೇ ಮಾಡೋ ಮುಂಚೆ ಅವರನ್ನೀಗ ಒಟ್ಟು ಒಗ್ಗೂಡ್ಸೋದೇ ಒಂದು ದೊಡ್ಡ ಇದಾಗಿದೆ.
ಕರೆಕ್ಟ್
ಸೊ ಈಗ ಎಲೆಕ್ಷನ್ ಮುಗ್ದು ಆಲ್ಮೋಸ್ಟ್ ಹದಿನೈದು ದಿನದಿಂದನೇ ಕೆಲಸ ಶುರು ಮಾಡಿದ್ದೇವೆ ನಾವು.
ಹ್ಮ್
ದಿನಕ್ಕೆ ಒಂದು ನಾಲ್ಕೈದು ಗಂಟೆ ಇದಕ್ಕೋಸ್ಕರ ಡೆಡಿಕೇಟ್ ಮಾಡಿ ಇಟ್ಟಿದ್ದೇವೆ.
ಓಕೆ
ಇಲ್ಲಿ ಒಂದೊಂದು ಬೂತಿಗೆ ಹೋಗಿ ಅಲ್ಲಿ ಮೀಟಾಗಿ ಯುವಕರನ್ನು ಆದಷ್ಟು ಬೂತ್ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡಿ ಮತ್ತೆ ಅದಕ್ಕಿಂತ ಮೇಲೆ ಬರುವ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೊತ್ತರೆ ಮಾಡಿದ್ರಲ್ಲಿ ಯಾರಿಗೆ ಏನೇ ಹೆಲ್ಪ್ ಬೇಕಿದ್ರು ನಮ್ಮ ಹತ್ರ ಆಗುವಂಥದ್ದು.
ಹ್ಮ್
ಈಗ ದೊಡ್ಡ ಮಟ್ಟದಲ್ಲಿ ಸಹಾಯ ಆಗುವಷ್ಟೇನು ಇದಿಲ್ಲ, ಬಟ್ ಚಿಕ್ಕ ಮಟ್ಟದಲ್ಲಿ ನಮ್ಮಿಂದ ಏನೇನು ಹೆಲ್ಪ್ ಬೇಕಾದ್ರು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಎಷ್ಟೊತ್ತಿಗೆ ಏನೇ ಒಂದು ಫೋನ್ ಇದ್ರೆ ಏನಿದ್ರು ಅದು ನನ್ನಿಂದ ಏನಾದ್ರು ಹೆಲ್ಪ್ ಆಗ್ತದೆ ಅದನ್ನ ಮಾಡ್ತಾ ಇದ್ದೇನೆ.
ಹ್ಮ್
ಸೊ ಮುಂದೆ ಹೀಗೆ ಮಾಡ್ತಾ ಇರ್ತೇವೆ ಅದೇ. ಬಟ್ ಏನಂದ್ರೆ ಈಗ ಕೆಲವು ಹೇಳೋದಾದ್ರೆ ಈಗ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ.
ಹ್ಮ್ ಕರೆಕ್ಟ್, ಹೌದು.
ಈಗ ಹೇಗೆ ನೋಡಿ, ಈಗ ಯೂತ್ ಏನಿದ್ದಾರಲ್ಲ, ಒಂದ್ ಕಡೆ ಈಗ ದುಡ್ಡು ಸರಾಯಿ ಇದ್ರಲ್ಲೇ ಹೋಗಿದೆ.
ಎಸ್, ಕರೆಕ್ಟ್.
ಈ ಮುಂಚೆದೇನಿದೆ ಆ ಯೂತ್ಸ್ ಅನ್ನೊಂದು ಇದ್ ಮಾಡಿ ಇಟ್ಟಿದ್ದಾರೆ.
ಅಂದ್ರೆ ಈಗ ನಾ ಹಿಂದಿನ ಜನರೇಷನ್ ಜನರೇಷನ್ ಶಿಫ್ಟ್ ಶಿಫ್ಟ್ ಅಂತ ಏನ್ ಹೇಳ್ತೀವೋ, ಹಿಂದಿನ ಜನರೇಷನ್ ಬೇರೆ ಇತ್ತು, ಈಗಿನ ಜನರೇಷನ್ ಬೇರೆ ಇತ್ತು.
ಹಾ ಹಾ
ಈಗ ಆ ಕ್ಷಣಿಕವಾದ ಕೆಲವೊಂದು ಕೆಲವೊಂದು ಎಂಜಾಯ್ಮೆಂಟ್ ಗಳಿಗೆ ಸೀಮಿತವಾಗ್ತಾ ಇದೆ. ಎಸ್,
ಅದೇನಾಗ್ತದೆ ಗೊತ್ತಾ, ಈಗ ನನ್ನದೇ ಎಲೆಕ್ಷನ್ ಇರ್ಲಿ, ನಾನೀಗ ಒಂದ್ ಕೆಲವ್ರ ಹತ್ರ ಹೋದೆ, ಒಂದ್ ವೋಟ್ ಹಾಕಿ ಅಂತ ಹೇಳಿ, ಆಮೇಲೆ ಎಷ್ಟು ಕೊಡ್ತೀರಾ, ಪಾರ್ಟಿ ಇದೆಯಾ ಕೇಳಿದ್ರು.
ಹೌದು. ಎಸ್,
ನಂಗೇನ್ ಬೇಜಾರಿಲ್ಲ, ನಾನು ಓಕೆ ಅಂತೇಳಿ ಪಾರ್ಟಿ ಇದ್ ಒಂದು ಊಟದ ವ್ಯವಸ್ಥೆ ಮಾಡಿದ್ದು.
ಹ್ಮ್
ನಾಳೆ ಅವ್ನು ನನ್ನ ಹತ್ರ ಏನಾದ್ರು ಕೆಲಸ ಬೇಕಂತ ಬಂದಾಗ ನಂಗೂ ಅವನಿಗೆ ಯಾವ ಸಂಬಂಧನೇ ಇಲ್ಲ.
ಕರೆಕ್ಟ್
ಅವನು ಹಾಕಿದ ಓಟಿಗೆ ನಾನು ಅವನಿಗೆ ಊಟ ಕೊಡ್ಸಿದ್ದೇನೆ, ಮುಗೀತು, ಅಲ್ಲಿಗೆ ಆಯ್ತು.
ಕರೆಕ್ಟ್ ಹ್ಮ್ ಕರೆಕ್ಟ್ ಕರೆಕ್ಟ್, ಅದಿಲ್ಲ.
ಅವನಿಗೆ ಅದು ಕೇಳೋ ರೈಟ್ಸೇ ಇಲ್ಲ. ಅದು ಈಗ ಯುವಕರ ತಲೆಯಲ್ಲಿ ಇಲ್ಲ. ಯಾವ ಓಟಿಗೆ ಎಂತ ಕೊಡ್ತೀರ ನೀವು?
ಅಂದ್ರೆ ಆ ಸಂದರ್ಭಕ್ಕೆ ಏನ್ ಸಿಗುತ್ತೋ ಅಷ್ಟಕ್ಕೆ ಸೀಮಿತವಾಗಿದ್ದಾರೆ, ಭವಿಷ್ಯದ ಬಗ್ಗೆ ಯೋಚನೆ ಇಲ್ಲ.
ಹಾ, ಅದು ತಪ್ಪು, ಅವ್ರು ಮಾಡ್ತಿರೋದೇ ತಪ್ಪು ಹೇಳುದು. ಹಾ, ಸೊ ಅದಿರ್ಬಾರ್ದು.
ಎಸ್, ಕರೆಕ್ಟ್.
ಈಗ ಯುವಕರಿಗೆ ಯಾವ್ದೇ ಒಂದು ನಾಯಕರಿರ್ಲಿ ಏನೇ ಇರ್ಲಿ, ಅವ್ರಿಗೆ ಏನೋ ಒಂದು ಫಂಕ್ಷನ್ ಪ್ರೋಗ್ರಾಮಿಗೆ ಕರೆದ್ರು, ಒಂದು ಸ್ಟ್ರೈಕಿಗೆ ಏನೋ ಕರೆದ್ರು, ಆ ಕ್ಷಣಕ್ರಪ್ಪ ಎಂತ ಒಂದು ವ್ಯವಸ್ಥೆ ಉಂಟಾಗಿ ಅದ್ ಅದ್ ಮಾಡ್ಬಾರ್ದು, ಅದೇ ತಪ್ಪು ಹೇಳುದು ಯುವಕರದ್ದು.
ಹ್ಮ್ ಹ್ಮ್
ಹೋಗಿ ಆದಷ್ಟು ಅಲ್ಲಿ ಇನ್ವಾಲ್ವ್ ಆಗಿ ನೆಕ್ಸ್ಟ್ ಏನಾದ್ರು ಅಂತ ಕೆಲಸ ಇದ್ರೆ ಲೀಡರ್ಸ್ ಅನ್ನು ಕಾಂಟ್ಯಾಕ್ಟ್ ಆಗಿ.
ಕರೆಕ್ಟ್ ಕರೆಕ್ಟ್.
ಈ ಆ ದಿನದೊಂದು ಐನೂರು ಒಂದ್ ಸಾವಿರ ತಕೊಂಡು ಅಲ್ಲಿಗೆ ಮುಗಿಸಿದ್ರೆ ನಾಳೆ ಯಾವ ಮುಖ ಇಟ್ಕೊಂಡು ಬಂದು ಕೇಳ್ತೀರಿ?
ಹ್ಮ್ ಕರೆಕ್ಟ್
ನಾನು ಅದೇ ಹೇಳ್ತಿದ್ದದ್ದು, ಈ ಎಲೆಕ್ಷನ್ ಈ ವಿಷಯದಲ್ಲೂ ತುಂಬಾ ಇದಾಗಿದೆ ಈ ಸರ್ತಿ.
ಕರೆಕ್ಟ್.
ಅಂದ್ರೆ ಈಗ ಆ ಮುಂಚೆಯಿಂದ ಅದೇ ನಡ್ಕೊಂಡು ಬಂದಿದೆ, ನಾವು ಅದನ್ನ ನಿಲ್ಸ್ಬೇಕಂತ ಹೇಳುದು.
ಹ್ಮ್ ಕರೆಕ್ಟ್.
ಏನಾಗಿದೆ ನಮ್ಮಕ್ಕಿಂತ ಈಗ ನನ್ನ ಜನರೇಷನ್ ಅಲ್ಲ ಬಿಡಿ, ನನ್ನದು ನೆಕ್ಸ್ಟ್ ಜನರೇಷನ್ ಏನಿದೆ ಅವರಿಗೆ ಪೊಲಿಟಿಕ್ಸ್ ಅಲ್ಲಿ ಏನು ಇದೇ ಇಲ್ಲ.
ಹೌದು. ಕರೆಕ್ಟ್, ಹೌದು, ಆಸಕ್ತಿ ಕಡಿಮೆ ಆಗ್ತಾ ಇರುವಂಥದ್ದು.
ಅಂದ್ರೆ ಆ ಇಲ್ಲ, ಝೀರೋ, ಕಡಿಮೆಕ್ಕಿಂತ ಝೀರೋ.
ಎಸ್, ಝೀರೋ.
ಅರೆ ಒಟ್ಟು ಏನೋ ಒಂದ್ ಇದ್ರಲ್ಲಿದ್ದಾರೆ. ನಮ್ಮ ಜನರೇಷನ್ ಏನಿದೆ ಇದು ಲಾಸ್ಟ್ ಅಂತ ಎನ್ಸ್ಬೋದು. ಈಗ ನಾನ್ ನೋಡಿದ ಪ್ರಕಾರ ನಮ್ಮ ಜನರೇಷನ್ಗೆ ಪೊಲಿಟಿಕ್ಸ್ ಅಲ್ಲಿ ಒಂಚೂರು ಇರೋದು ಈಗ ಹೆಚ್ಚಣ್ಣ ಇರ್ಬೋದು, ನಾವೆಲ್ಲ ಒಂದೇ ಜನರೇಷನ್ ಅಲ್ಲಿ ಇದ್ದವು.
ಹೌದು. ಹ್ಮ್ ಹೌದು.
ನಮ್ಮ ನೆಕ್ಸ್ಟ್ ಅವರಿಗೆ ಇಂಟ್ರೆಸ್ಟ್ ಇಲ್ಲ, ನಮ್ಮವ್ರು ಒಂಚೂರು ಇದ್ದಾರೆ, ಬಟ್ ಅದ್ರಲ್ಲಿ ಈ ಒಡಕು ಅಂದ್ರೆ ಆ ಕ್ಷಣಕ್ಕೆ ಏನಾದ್ರೂ ಒಂದು ಡಿಮಾಂಡ್ ಇಟ್ಟು ಇದ್ ಮಾಡ್ತಾ ಇದ್ದಾರೆ.
ಈಗ ಒಂದು ಮಾತಿದೆ, ಯುವ ಯುವ ಶಕ್ತಿಯೇ ದೇಶ ಶಕ್ತಿ ಅಂತೀವಿ. ಆದ್ರೆ ಯುವಕರೇ ಇದರಲ್ಲಿ ಎಲ್ಲೂ ಒಂದ್ ಕಡೆ ನೋಡಿದ್ರೆ ದಾರಿ ತಪ್ತಾ ಇರೋದನ್ನ ನೋಡ್ತಾ ಇದೀವಿ.
ಹ್ಮ್
ಅವರು ಭವಿಷ್ಯದ ಬಗ್ಗೆ ಯೋಚನೆಯನ್ನ ಮಾಡದೆ ಆ ಕ್ಷಣಕ್ಕೆ ಏನ್ ಸಿಗತ್ತೆ ಅದಕ್ಕೆ ಸೀಮಿತ ಆಗ್ತಾ ಇರುವಂತದ್ದು.
ಹಾ
ಇದು ಎಲ್ಲಿ ಒಂದ್ ಕಡೆ ರಾಜಕೀಯವಾಗಿ ಒಂದ್ ಕಡೆ ಹಿನ್ನಡೆ ಆದ್ರೆ ಇದು ದೇಶಕ್ಕೂ ಒಂದ್ ಕಡೆ ಮಾರಕನೇ ಇದು. ಎಸ್
ಗ್ಯಾರಂಟಿ. ಇದೇನಾಗ್ತದೆ ಅಂದ್ರೆ ಅದೇ ಈಗ ನೋಡಿ ಹೇಗೆ ಹೇಳುದು, ಈಗ ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಆಗಿದೆ.
ಎಸ್
ಒಂದು ಐವತ್ತು ಪರ್ಸೆಂಟ್ ಜನ ಇರ್ತಾರೆ, ನಂಗೊಂದು ಇದಿರ್ಬೇಕು, ನಾನಂದ್ರೆ ಹಕ್ಕು, ನಾನು ಓಟ್ ಹಾಕ್ತೀನಿ ಅಂತ ಹೇಳಿ ಬರೋದು.
ಹೌದು. ಹ್ಮ್
ನಂದು ಐವತ್ತು ಪರ್ಸೆಂಟ್ ಜನ ತಲೆಯಲ್ಲಿ ಅದೇ ಇರ್ತದೆ, ಓಟ್ ಹಾಕಿದ್ರೆ ಇದ್ದಿದ್ದು ಆಗ್ತದೆ, ಅಂದ್ರೆ ಇವತ್ತಿದೊಂದು ಆಯ್ತು ಅಂತ ಹೇಳಿ.
ಕರೆಕ್ಟ್
ಸೊ ಅದು ಫಸ್ಟ್ ನಿಲ್ಬೇಕು.
ಕರೆಕ್ಟ್.
ಈಗ ಆದಾಗ್ಲೇ ಏನಾಗ್ತದೆ ಗೊತ್ತು ನಿಮ್ಗೆ, ಆ ಇದೇ ಬರುದಿಲ್ಲ ನಿಮ್ಗೆ. ಈಗ ಒಂದು ಲೀಡ್, ನೀವೇ ಈಗ ಲೀಡರ್ ಅಂತ ಎನ್ಸಿ, ನಂಗೆ ನಿಮ್ಮ ಹತ್ರ ಬಂದು ಏನಾದ್ರು ಕೆಲಸ ಕೇಳುವ ಇದೇ ಹಕ್ಕೇ ಇಲ್ಲ ನಂಗೆ.
ಹೌದು. ಕರೆಕ್ಟ್. ಹೌದು.
ನಂದು ನಿಮ್ದು ಮುಗ್ದೋಯ್ತು ಎಲೆಕ್ಷನ್ ದಿವಸನೇ, ನಾನು ಓಟ್ ಹಾಕಿದೆ, ನೀವು ನಂಗೆ ಏನೋ ಕೊಟ್ರೆ ಅಲ್ಲಿಗೆ ಕಟ್ಟದು.
ಹ್ಮ್ ಕರೆಕ್ಟ್.
ಅದಾಗ್ಬಾರ್ದು, ಅದಾದಾಗ ಪ್ರಾಬ್ಲಮ್ ಆಗ್ತದೆ. ಆದಷ್ಟು ಈಗ ನೋಡಿ ಯುವಕರು ಒಟ್ಟಾದ್ರೆ ಎಂತ ಚೇಂಜಸ್ ಬೇಕಾ ತರ್ಬೋದು.
ಹೌದು.
ಬಟ್ ಇವ್ರೇನು ಮಾಡ್ತಾ ಇಲ್ಲ. ಈಗ ನಮ್ಮದೇ ನೋಡ್ಕೊಂಡು ಹೋದ್ರೆ ಜನ ಒಟ್ಟಾಗ್ತಿರೋದು ಒಂದೇ ವಿಷಯಕ್ಕೆ ಮಾತ್ರ, ಹಿಂದುತ್ವಕ್ಕೆ ಮಾತ್ರ.
ಹ್ಮ್ ಹೌದು.
ಬಟ್ ಹಿಂದುತ್ವ ಬೇಕು. ಈಗ ನಾನು ಹಿಂದೂ ಇದಿದೆ, ಅದೇ ನನ್ನ ಅಸ್ತಿತ್ವನೇ ಹಿಂದುತ್ವ. ನಾಳೆ ಇದು ನನ್ನ ವಿಷಯಕ್ಕೆ ಈಗ ಹಿಂದುತ್ವ ವಿಷಯಕ್ಕೆ ಬಂದ್ರೆ ನಾನು ಉಲ್ಟಾನೇ ನಿಲ್ಲುವವನು.
ಹೌದು, ಕರೆಕ್ಟ್ ಕರೆಕ್ಟ್.
ಬಟ್ ಈಗ ಏನ್ ಗೊತ್ತ, ಈ ಪಕ್ಷನ ಮತ್ತೆ ನಮ್ಮ ಧರ್ಮನ ಒಟ್ಟು ತಂದು ಅದೊಂದು ಪ್ರಾಬ್ಲಮ್ ಆಗಿದೆ.
ಎಸ್, ಧರ್ಮ ರಾಜಕೀಯವನ್ನ ಬಿಟ್ಟು ರಾಜಕೀಯ ಮಾಡಬೇಕು.
ಅದು ಬಿಡ್ಬೇಕಂತ ಹೇಳುದು.
ಎಸ್
ಈಗ ರಾಜಕೀಯ ಅಂತ ಪೊಲಿಟಿಕಲ್ ಪಾರ್ಟಿ ಇರೋದೇನಕ್ಕೆ, ಒಂದು ದೇಶ ನಡೆಸ್ಲಿಕ್ಕೆ, ಅಡ್ಮಿನಿಸ್ಟ್ರೇಷನ್ಗೆ.
ಹ್ಮ್ ಎಸ್, ಅಲ್ಲಿ ಜಾತಿ ಧರ್ಮಗಳ ಅಗತ್ಯ ಇಲ್ಲ.
ಅವರು ಧರ್ಮದ ವಿಷಯಕ್ಕೆ ಕೈ ಬರ್ಬಾರ್ದು, ಅದು ಬರ್ಬಾರ್ದು ಮೈನ್ ಆಗಿ. ಅದು ಬಂದಾಗ ಏನಾಗ್ತದೆ, ಏನಾದ್ರು ಒಂದು ದೊಡ್ಡ ಪ್ರಾಬ್ಲಮ್ ಬಂದಾಗ ಅವ್ರು ಅದನ್ನ ತಿರ್ಸಿ ಧರ್ಮಕ್ಕೆ ತಕೊಂಡು ಬರ್ತಾರೆ, ಅದ್ರಲ್ಲಿ ಮುಚ್ಚಾಕ್ತಾರೆ.
ಹ್ಮ್
ಅದಾಗ್ಬಾರ್ದು.
ಕರೆಕ್ಟ್. ಹ್ಮ್
ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿದ್ರೆ ಪೊಲಿಟಿಕಲ್ ಪಾರ್ಟಿ ಏನ್ ಪೋಸ್ಟ್ ಇದೆ ಅದನ್ನ ನೋಡಿ ಅಡ್ಮಿನಿಸ್ಟ್ರೇಷನ್ಗೆ ಏನೇನ್ ಬೇಕೋ ಅದು ಮಾಡ್ಕೊಂಡು ಹೋಗಿ.
ಎಸ್ ಹ್ಮ್ ಎಸ್
ಇದಕ್ಕೋಸ್ಕರ ಈಗ ಧರ್ಮ ಉಳಿಸೋದು ಉಳಿಸ್ಬೇಕು, ಬಟ್ ಅದಕ್ಕೋಸ್ಕರ ಸಪ್ರೇಟ್ ಒಂದು ಇದಿರ್ಬೇಕು.
ಕರೆಕ್ಟ್
ಈ ರಾಜಕೀಯದಲ್ಲಿ ಏನನ್ ಇದ್ಬಿಟ್ಟು ಅದನ್ನು ಇದನ್ನು ಒಟ್ಟಾಕ್ಬಾರ್ದು, ಅದು ದೊಡ್ಡ ಮಿಸ್ಟೇಕ್.
ಕರೆಕ್ಟ್.
ಸೊ ಅದು ಯುವಕರು ಫಸ್ಟ್ ತಿಳ್ಕೊಳ್ಬೇಕು, ಏನೋ ನನ್ನ ಧರ್ಮ ನಾನು ಉಳಿಸ್ಕೊಳ್ಬೋದು, ಅದಕ್ಕೋಸ್ಕರ ಇವ್ರು ರಾಜಕೀಯದವ್ರು ಬರ್ಬೇಕಂತ ಇಲ್ಲ.
ಹೌದು. ಹ್ಮ್ ಎಸ್ ಓಕೆ.
ಸೊ ಅವ್ರಿಗೆ ಏನ್ ಕೆಲಸ ಉಂಟು ಅದು ಅವ್ರು ಮಾಡ್ಬೇಕು. ಸೊ ಇದೆಂತ ಆಗ್ತದೆ ಈಗ ಹುಡುಗರು ಇದೇ ಏನೀಗ ಧರ್ಮ ರಾಜಕೀಯ ಎಲ್ಲ ಒಟ್ಟಿಗೆ ತಂದಾಗ ನಾಯಕರಿಗೂ ಕರೆಕ್ಟ್ ಗೊತ್ತಿರ್ತದೆ ಎಲ್ಲಿ ಏನ್ ಹಿಡ್ಕೊಳ್ಬೇಕು ಅವ್ರನ್ನ ಹೇಗಂತ ಹೇಳಿ.
ಹ್ಮ್ ಕರೆಕ್ಟ್.
ಅದು ತಪ್ಪಾಗ್ತಿರೋದು.
ಅವ್ರು ಕರೆಕ್ಟ್ ಅದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ತಾರೆ, ಅದು ಚುನಾವಣೆ ಟೈಮಲ್ಲೇ ಎನ್ಕ್ಯಾಶ್ ಮಾಡ್ಕೊಳ್ಳುವಂಥದ್ದು.
ಹಾ, ಅಲ್ಲೇ ಇದ್ ಮಾಡ್ಕೊಳ್ತಿದ್ದಾರೆ ಅಷ್ಟೇ. ಹಾ, ಅದು ಮಾಡ್ಬಾರ್ದು, ಅದು ಇವ್ರಿಗೆ ಗೊತ್ತಾಗ್ಬೇಕು, ಓಟ್ ಹಾಕೋರಿಗೆ ಗೊತ್ತಾಗ್ಬೇಕು.
ಎಸ್ ಸುದೇಶ್ ಅವರೇ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಉಡುಪಿ ಜಿಲ್ಲೆ ಅಂತ ಬಂದಾಗ ಈಗ ಒಂದು ರೀತಿಯಲ್ಲಿ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ತನ್ನ ಗೆಲುವನ್ನು ಕಂಡಿರುವಂತದ್ದು. ಐದು ವಿಧಾನಸಭಾ ಕ್ಷೇತ್ರಗಳಾಗಿರ್ಬೋದು, ಎಂ ಪಿ ಆಗಿರ್ಬೋದು, ಬಹುತೇಕ ಸ್ಥಳೀಯ ಸಂಸ್ಥೆಗಳನ್ನು ಕೂಡ ಬಿಜೆಪಿ ತನ್ನ ಹಿಡಿತದಲ್ಲಿಟ್ಟುಕೊಂಡಿರುವಂತದ್ದು. ಸಹಕಾರಿ ಕ್ಷೇತ್ರದಲ್ಲೂ ಕೂಡ ತಾವು ಅವರು ಪ್ರಾಬಲ್ಯವನ್ನು ಮೆರೆದಿರುವಂತದ್ದು. ಈ ಉಡುಪಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪುನಃ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಸಾಧ್ಯ ಇದೆಯಾ?
ಇದೇ ಬರುತ್ತೆ ಗ್ಯಾರಂಟಿ. ಈಗ ಮುಂದಿನ ದಿವಸ ಈಗ ನೋಡ್ಬೋದು, ಕಾರ್ಕಳ ಸೈಡಲ್ಲಿ ಈಗ ಆಲ್ಮೋಸ್ಟ್ ಇದಾಗಿದೆ, ಚೇಂಜಸ್ ಆಗಿದೆ, ಜನರಿಗೆ ಗೊತ್ತಾಗಿದೆ ಏನಂತೇಳಿ.
ಹೌದು. ಹ್ಮ್
ಉಡುಪಿಯಲ್ಲಿ ಸಹ ಹೇಳುದಾದ್ರೆ ಈಗ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಯಾರಿದ್ದಾರೆ ಪ್ರಸಾದ್ ಕಾಂಚನ್ ಅವರು ತುಂಬಾ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಬಟ್ ಹೇಗಂತ ಹೇಳಿದ್ರೆ ಅವರದ್ದು ನಾನು ನೋಡಿದ ಪ್ರಕಾರ ಪಬ್ಲಿಸಿಟಿ ಇಲ್ಲ.
ಎಸ್
ಈಗದ ಯುವಕರದ್ದು ಹೇಗೆ ಹೇಳಿದ್ರೆ ನಾಲ್ಕು ಬ್ಯಾನರ್ ಬಿತ್ತಂದ್ ಐದು ವಿಡಿಯೋ ಬಂತ ಆಯ್ತು, ಸ್ಟೇಟಸ್ ಹಾಕೊಳ್ಳಿ ಮುಗೀತು.
ಕರೆಕ್ಟ್. ಐದು ವಿಡಿಯೋ, ಬ್ಯಾನರ್ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿದ್ದವರು ಲೀಡರ್.
ಹಾ ನೀವು ಇದ್ರೆ ಇರ್ಬೇಕು. ಹಾ, ಅದು ಮತ್ತೊಂದು ತಪ್ಪು ಇದದು.
ಎಸ್ ಹೌದು.
ಇದು ದುಡ್ಡು ಕೊಟ್ಟು ನಾನು ನನ್ನೊಟ್ಟಿಗೆ ಇಬ್ಬರನ್ನ ಇಟ್ಕೊಂಡು ವಿಡಿಯೋ ತೆಗಿತೇರಿ ಮಾರೆ, ನಾನು ತಿರ್ಗ್ತಾ ಇರ್ತೇನೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಕರೆಕ್ಟ್.
ಅದು ಸರಿಯಲ್ಲ. ಜನರೀಗ ಈಗ ನೀವು ಹೇಳಿ ಗೂಗಲ್ ಅಲ್ಲಿ ಏನ್ ಸಿಗುದಿಲ್ಲ.
ಬಹುಶಃ ಕಾಂಗ್ರೆಸ್ ಅವರು ಉಡುಪಿ ಜಿಲ್ಲೆಯಲ್ಲಿ ಕಾಲಕ್ಕೆ ತಕ್ಕ ಹಾಗೆ ಬದಲಾಗದೇ ಇರುವಂತದ್ದೇ ನಿಮ್ಮ ಒಂದು ಸೋಲಿಗೆ ಕಾರಣ ಅಂತ ನೀವ್ ಹೇಳಿದ್ರಿ.
ಹಾ, ಮೋಸ್ಟ್ಲಿ ಏನಾಗ್ತದೆ
ವಿಡಿಯೋ ಮಾಡೋದು ತಪ್ಪು ಅಂತ ಹೇಳಿದ್ರಿ, ಆದ್ರೆ ಕಾಲಘಟ್ಟದಲ್ಲಿ ಒಂದೊಂದೇ ಚೇಂಜಸ್ಗಳು ಆಗ್ತಾ ಇರುತ್ತೆ.
ವಿಡಿಯೋ ಮಾಡೋದು.
ಒಂದು ಕಾಲದಲ್ಲಿ ಪತ್ರಿಕೆಗಳಾಗಿರ್ಬೋದು, ಮುದ್ರಣ ಮಾಧ್ಯಮಗಳಿತ್ತು.
ಹಾ
ಈಗ ಸಾಮಾಜಿಕ ಜಾಲತಾಣಗಳು ತಮ್ಮ ವ್ಯಾಪ್ತಿಯನ್ನು ಹೆಚ್ಚಿಸ್ಕೊಂಡಿರುವಂತದ್ದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ಗಳಾಗಿರ್ಬೋದು, ಇವು ತನ್ನ ವ್ಯಾಪ್ತಿಯನ್ನ ಹೆಚ್ಚಿಸ್ಕೊಳ್ತಾ ಇದೆ. ಜನರಿಗೆ ಅತ್ಯಂತ ಈಸಿಯಾಗಿ ಯಾವುದೇ ಖರ್ಚಿಲ್ಲದೆ ಸಿಗ್ತಾ ಇದಾವೆ. ಹಾಗಾಗಿ ಎಲ್ಲೊಂದ್ ಕಡೆ ಯುವಕರು ಕೂಡ ಅದಕ್ಕೆ ಅಟ್ರಾಕ್ಷನ್ ಆಗಿರ್ಬೋದು, ಅದು ತಪ್ಪಂತ ಹೇಳಕ್ಕಾಗಲ್ಲ. ಆದ್ರೆ ಈ ಅಪ್ಡೇಟ್ ಏನಿದೆ ಇತ್ತೀಚಿನ ಏನು ಡಿಜಿಟಲ್ ಮಾಧ್ಯಮದ ಅಪ್ಡೇಟ್, ಬಹುಶಃ ಉಡುಪಿ ಜಿಲ್ಲೆಯ ಕಾಂಗ್ರೆಸ್ಸಿಗರು ಬಳಸ್ಕೊಳ್ಳದೆ ಇರೋದೇ ಈ ಒಂದು ಸೋಲಿಗಳಿಗೆ ಕಾರಣ ಅಂತ.
ಹಾ ಕರೆಕ್ಟ್, ಅದೇ ಹೇಳ್ತಿರೋದು.
ಎಸ್
ಏನಂದ್ರೆ ಅಪ್ಡೇಟ್ ಆಗಿಲ್ಲ. ಪ್ಲಸ್ ಇದೆ ಈಗ ನಮ್ಮವ್ರು ಏನ್ ಮಾಡ್ಬೇಕು, ಆದಷ್ಟು ಡಿಜಿಟಲ್ ಇದ್ರ ಬಗ್ಗೆ ತಲೆ ಇದ್ ಮಾಡ್ಬೇಕಾಗ್ತದೆ, ಅಂದ್ರೆ ಹೇಗೆ ಏನ್ ಮಾಡ್ಬೇಕಂತೇಳಿ.
ಹ್ಮ್
ಇವರು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ. ಸೊ ಜನರಿಗೆ ಗೊತ್ತಾಗ್ಬೇಕು ಏನಾದ್ರು ಮಾಡಿದ್ದಾರೆ ಅಂತ ಹೇಳಿ. ಅದಿದ್ರೆ ಅಂದ್ರೆ ಓಕೆ ಇವ್ರು ಮಾಡ್ತಿದ್ದಾರೆ ಏನಾದ್ರು, ಒಂಚೂರು ಯುವಕರನ್ನ ನಮ್ಮ ಕಡೆ ತಿರ್ಗ್ಸ್ಲಿಕ್ಕೂ ಅದೇ ಇದಾಗ್ತದೆ.
ಹ್ಮ್ ಕರೆಕ್ಟ್.
ಇನ್ನೀಗ ಮ್ಯಾಚ್ ಅದು ಎಲ್ಲದಕ್ಕೂ ಬರ್ತಾರೆ, ಹೇಳಿ ಅದು ಡೊನೇಷನ್ ಅದಕ್ಕೆ ಇದಕ್ಕೆ ಅಂತ ಹೇಳಿ ಬರ್ತಾರೆ.
ಹ್ಮ್
ಅಟ್ಟು ಕೊಟ್ಟದ್ದು ಯಾರಿಗೆ ಗೊತ್ತಾಗುದಿಲ್ಲ, ಹೇಳುದಿಲ್ಲ, ನಮ್ಮಷ್ಟಕ್ಕೆ ನಾವು ಅಂತ ಇರ್ತೇವೆ ಹಾಗೆ ಅದು.
ಹ್ಮ್ ಹ್ಮ್
ಸೊ ಅದು ಪ್ರಾಬ್ಲಮ್ ಈಗ ನಮ್ಮದ್ರಲ್ಲಿ.
Yes correct. ಆ ಒಂದು ಸಮಸ್ಯೆ ಬಹುಶಃ ಅಂದ್ರೆ ಮಾಧ್ಯಮಗಳನ್ನು ಬಳಸ್ಕೊಳ್ಳೋದ್ರಲ್ಲಿ ಅಥವಾ ಒಂದು ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಸಾಮಾಜಿಕ ಜಾಲತಾಣಗಳನ್ನ ಬಳಸ್ಕೊಳ್ಳೋದ್ರಲ್ಲಿ ಕಾಂಗ್ರೆಸ್ಸಿಗರು ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಹೋಲಿಸೋದ್ರೆ ಕಂಪ್ಯಾರಿಸನ್ ಮಾಡಿದ್ರೆ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಸಲ್ವಾ?
ಹಾ, ತುಂಬಾ ಹಿನ್ನಡೆಯಲ್ಲಿದ್ದಾರೆ. ಹಾ, ತುಂಬಾ ಅದರಿಂದ ಆಲ್ಮೋಸ್ಟ್ ಈಗ ಏನ್ ಇಂಪ್ಯಾಕ್ಟ್ ಬೀಳ್ತಾ ಇದೆ ಅಂತ ಹೇಳುದು ಅದರಿಂದ.
ಓಕೆ.
ಪ್ಲಸ್ ಇನ್ನೊಂದೇನಿದೆ, ಈಗ ಆ ನ್ಯೂಸ್ ಏನೀಗ ಅವ್ರು ಹಾಕ್ತಾ ಇದ್ದಾರೆ, ಈ ಜನರು ಏನ್ ಮಾಡ್ತಾರೆ ಅದು ಸತ್ಯನ ಸುಳ್ಳ ಅಂತ ನೋಡಕ್ ಹೋಗ್ತಿಲ್ಲ.
ಹ್ಮ್ ಹ್ಮ್ ಎಸ್ ಕರೆಕ್ಟ್.
ಒಟ್ಟ ಅಲ್ಲಿ ಶೇರ್ ಮಾಡಿ ಆಯ್ತು, ಸ್ಟೇಟಸ್ ಹಾಕೊಂಡಾಯ್ತು.
ಹೌದು.
ಈಗ ಎಲ್ಲರಿಗೆ ಇಂಟರ್ನೆಟ್ ಆಕ್ಸೆಸ್ ಇದೆ, ಅದೇನೋ ಒಂದು ವಿಷಯ ಬಂತ ಗೂಗಲ್ ಮಾಡಿ ನೋಡಿ, ಯಾರಿಗೂ ಬರುದಿಲ್ಲ.
ಹ್ಮ್ ಹೌದು. ಹೌದು.
ಈಗ ಆ ಇಂಗ್ಲಿಷ್ ಗೊತ್ತಿಲ್ಲ ಅಂದ್ರೆ ಕನ್ನಡದಲ್ಲಿ ಗೂಗಲ್ ಅಲ್ಲಿ ಬರ್ತದೆ, ಚೆಕ್ ಮಾಡಿ ಅಲ್ಲ.
ಏನ್ ದುಡ್ಡು ಕೊಡೋದ್ ಬೇಡ, ಫ್ರೀಯಾಗಿ ಕೈಗೆ ಸಿಗತ್ತೆ. ಎಸ್ ಹೌದು
ಈ ಒಟ್ಟವ್ರು ಯಾರೋ ಒಂದ್ ಹಾಕಿದ್ರು, ಈಗೀಗ ಮಾಡಿದ್ರು, ಎರಡ್ ದೇಶದ ಯುದ್ಧ ನಿಲ್ಸಿದ್ರು ಅಂತೇಳಿ ಆಯ್ತು, ಹಾಕಿ ಆಯ್ತು, ಊರ್ ತುಂಬಾ ಜೈ ಅದಿದೆ.
ಹೌದು. ಹ್ಮ್ ಹ್ಮ್
ಅದನ್ನ ಒಂದ್ಸಲ ಚೆಕ್ ಮಾಡಿ ಅಲ್ಲ, ಏನ್ ಆಕ್ಚುಲ್ ಫ್ಯಾಕ್ಟ್ ಏನಿದೆ.
ಅದನ್ನ ಕ್ರಾಸ್ ಚೆಕ್ ಮಾಡಲ್ಲ, ಏನಿರತ್ತೋ ಅದನ್ನೇ ಶೇರ್ಸ್ ಮಾಡುವಂಥದ್ದು.
ಇಲ್ಲ ಅದ್ ಮಾಡೋದಿಲ್ಲ, ಬ್ಲೈಂಡ್ಲಿ ನಂಬ್ತಾರೆ, ಬ್ಲೈಂಡ್ಲಿ ನಂಬ್ತಾರೆ, ಶೇರ್ ಮಾಡ್ತಾರೆ, ಮುಗೀತು.
ಎಸ್ ಹ್ಮ್ ಎಸ್
ಸೊ ಅದ್ರಿಂದ ಏನಾಗ್ತದೆ ಅವರಿಗೆ ಅಂದ್ರೆ, ಓ ಎಲ್ಲರೂ ಹಾಕಿದ್ರು ನಾನು ಹಾಕಿದೆ ಅಂತ ಹೇಳಿ ಅದೊಂದು ನಡೀತಾ ಇದೆ.
ಕರೆಕ್ಟ್.
ಪ್ಲಸ್ ಈಗ ಹೇಗಂದ್ರೆ ಈಗ ನಮ್ಮದೇ ಅಂತ ತಕೊಳ್ಳಿ, ಯುವಕರಿಗೆ ಆ, ಇದ್ದಾರೆ ಯುವಕರು ತುಂಬಾ ಜನ ಇದ್ದಾರೆ.
ಹ್ಮ್
ನಾವೀಗ ಡೈಲಿ ಬೂತ್ ಅದಕ್ಕೆ ಹೋಗಿ ಸಿಗ್ತಾರೆ, ಬಟ್ ಮುಂದ್ ಬರ್ಲಿಕ್ಕೆ ಒಂಥರ ಇದು ಮುಜುಗರದಲ್ಲಿದ್ದಾರೆ.
ಕರೆಕ್ಟ್. ಹ್ಮ್ ಹ್ಮ್
ನಾವು ಇದ್ದೇವಣ್ಣ, ಹಿಂದಿಂದ ಸಪೋರ್ಟ್ ಮಾಡ್ತೇವೆ, ಮುಂದೆ ಬರ್ಲಿಕ್ಕೆ ಇದಾಗುದಿಲ್ಲ, ಪೋಸ್ಟ್ ತಕೊಳ್ಳಿಕ್ಕೆ ಮುಜುಗರ.
ಹ್ಮ್ ಕರೆಕ್ಟ್.
ಅದ್ ಮಾಡ್ಬಾರ್ದು. ಅವರು ಯಾವಾಗ ಅವರಾಗಿ ಮುಂದೆ ಬರ್ತಾರಲ್ಲ ಅವಾಗ ಎಲ್ಲ ಕರೆಕ್ಟ್ ತನ್ನಷ್ಟು ಇದಾಗ್ತಾ ಹೋಗ್ತದೆ.
ಹ್ಮ್
ನಮ್ಮದೆಲ್ಲ ಅದೊಂದು ದೊಡ್ಡ ಪ್ರಾಬ್ಲಮ್ ಇರು, ಎಲ್ಲರೂ ಇದ್ದಾರೆ ಬಟ್ ಯಾರು ಮುಂದೆ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಯ್ತು ಅನ್ನೋದು.
ಕರೆಕ್ಟ್. ಮುಂದೆ ಬರಲ್ಲ, ಅದು ಮೇನ್ ಸಮಸ್ಯೆ. ಸುದೇಶ್ ಅವರೇ, ಅದರ ಜೊತೆಯಲ್ಲಿ ಉಡುಪಿ ಜಿಲ್ಲೆ ಅಂತ ಬಂದಾಗ ಸಂಘಟನೆ ಮಾಡೋಕೆ ಕಾಂಗ್ರೆಸ್ಗೆ ಅಷ್ಟು ಈಸಿ ಇಲ್ಲ, ನಿರಂತರವಾಗಿ ಹೋರಾಟ ಮಾಡಲೇಬೇಕು. ಕೇಂದ್ರ ಸರ್ಕಾರ ಆಗಿರ್ಬೋದು, ಬಿಜೆಪಿ ಶಾಸಕರ ವಿರುದ್ಧ, ಸ್ಥಳೀಯ ಶಾಸಕರ ವಿರುದ್ಧ ನೀವು ಹೋರಾಟಗಳನ್ನ ಮಾಡಬೇಕು, ಅವರ ಏನು ವೈಫಲ್ಯಗಳನ್ನ ತಿಳಿಸುವ ಕೆಲಸವನ್ನು ಮಾಡಬೇಕು. ಯುವ ಕಾಂಗ್ರೆಸ್ನ ಉಡುಪಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ಸೊ ಈಗ ನನ್ನ ಫಸ್ಟ್ ಟರ್ಮ್ ಸ್ಟಾರ್ಟ್ ಆಗಿರೋದಷ್ಟೇ.
ಎಸ್
ಸೊ ಈಗ ನಮ್ಮ ನಾಯಕರು ಏನಿದ್ದಾರೆ ಅವರ ಗೈಡ್ಲೈನ್ಸ್ ಅಲ್ಲಿ ಅವ್ರು ಹೇಗೆ ಹೇಳ್ತಿದ್ದಾರೆ ಅದರ ಪ್ರಕಾರ ಹೋಗ್ತಾ ಇದೆ.
ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ ಕಮಿಟಿ ಒಂದು ರೆಡಿ ಆಗ್ತಿದೆ ನಮ್ಮದೇ. ಈಗ ಯುವ ಕಾಂಗ್ರೆಸ್ ಇದೆ, ಏನು ಅಸೆಂಬ್ಲಿ ಇದೆ. ಸೊ ನನ್ನ ಅಂಡರ್ ಎರಡು ಬ್ಲಾಕ್ ಬರ್ತದೆ, ಉಡುಪಿ, ಬ್ರಹ್ಮಾವರ. ಸೊ ಉಡುಪಿದು ಆಲ್ಮೋಸ್ಟ್ ಇದಾಗಿದೆ, ಕಮಿಟಿ ರೆಡಿ ಇದೆ.
ಎಸ್ ಹ್ಮ್
ಬ್ರಹ್ಮಾವರದ ಆಗ್ತಾ ಉಂಟು ಇನ್ನೊಂದು ಸ್ವಲ್ಪ ದಿನ. ಸೊ ಒಂದ್ಸತಿ ಒಂದು ಕರೆಕ್ಟ್ ಒಂದು ಕಮಿಟಿ ಸೆಟ್ ಮಾಡ್ಕೊಂಡು ಒಂದಿಷ್ಟು ಜನ ಯುವಕರನ್ನು ಒಟ್ಟಾಕೊಂಡು ಅದಾದ್ಮೇಲೆ ನೆಕ್ಸ್ಟ್ ನಮ್ಮದೇನಿದೆ ಸಪ್ರೇಟ್ ಆಗಿ ನಾವು ಪ್ರೊಸೀಡ್ ಮಾಡೋದ್ರಲ್ಲಿದೆ.
ಹ್ಮ್ okay
ಸೊ ಅಲ್ಲಿ ತನಕ ಒಂದು ಕರೆಕ್ಟ್ ಒಂದು ಸ್ಟ್ರಾಂಗ್ ಕಮಿಟಿ ಆಗೋವರೆಗೆ ಈಗ ನಮ್ಮ ನಾಯಕರ ಗೈಡ್ಲೈನ್ಸ್ ಏನಿದೆ ಅದರ ಪ್ರಕಾರ ಹೋಗ್ತಾ ಇದ್ದೇವೆ.
okay ಓಕೆ
ಸೊ ಅದು ಕಮಿಟಿ ಆಗೋವರೆಗೆ ಒಂದು ಸ್ವಲ್ಪ ಸ್ಲೋ ಇದೆ. ಅಂದ್ರೆ ಹೇಗೆ ಗೊತ್ತಿದೆ, ಜನ ಬರ್ತಾರೆ.
okay correct
so ನನ್ನದೊಂದೇದು, ಈಗ ಫೋನ್ ಮಾಡಿ ಅಣ್ಣ ಎಲ್ಲಿ ಎಷ್ಟು ಎಲ್ಲಿ ಬರ್ಬೇಕಾ, ಅವ್ರು ಬೇಡ ನಂಗೆ.
correct.
ಅಲ್ಲಿ ಒಂದು ಏನೋ ಒಂದು ಇವತ್ತು ಇದೆ ಅಂತ ಗೊತ್ತಾದ್ರೆ, ಈಗ ಒಂದು ಪ್ರೋಗ್ರಾಮ್ ಇದೆ ಅಂತ ಗೊತ್ತ, ಅವರಾಗಿ ಅವ್ರ ಮುಂದೆ ಬರೋರ್ ಬೇಕು.
ಹ್ಮ್ ಕರೆಕ್ಟ್.
ಹೌದು.
ಅವರೇ ಕಾಲ್ ಮಾಡಿ ನಾನು ಬರ್ತೆ, ಪ್ರೋಗ್ರಾಮ್ ಇದೆ ಅಂತೆಲ್ಲ ಇವತ್ತು ನನ್ನ ಹುಡುಗರೆಲ್ಲ ಬರ್ತೇವೆ ನಾವು ಅಂತೇಳಿ ಅವರೇ ಜವಾಬ್ದಾರಿ ತಕೊಂಡ್ ಬರುವವರು ಬೇಕು.
ಹ್ಮ್ ಕರೆಕ್ಟ್.
ಈಗ ಫೋನ್ ಮಾಡಿ ಎಷ್ಟು ಜನ ಬೇಕು, ಎಷ್ಟು ಕೊಡ್ತೀರಾ, ಅದು ಅದು ನಿಲ್ಬೇಕು ಫಸ್ಟ್.
ಹ್ಮ್
ನಂಗೆ ಅದರಿಂದ ತುಂಬಾ ಪ್ರಾಬ್ಲಮ್.
ಎಸ್ ಎಸ್ ಹೌದು ಹೌದು
ಅದು ಈಗ ಇವರಿಗೆ ಅರ್ಥ ಆಗ್ತಿಲ್ಲ, ಈಗ ಮುಂದೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಸೊ ಅದು ನಿಲ್ಬೇಕು. ಸೊ ಅದಕ್ಕೋಸ್ಕರ ಕರೆಕ್ಟ್ ಒಂದು ಕೋರ್ ಟೀಮ್ ರೆಡಿ ಮಾಡ್ತಾ ಇದ್ದೇವೆ. ಅಂದ್ರೆ ಅದೇ ಅವಾಗ ಹೇಳಿದಾಗ ಯುವಕರಿಲ್ಲ ನಮ್ಮದ್ರಲ್ಲಿ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸ್ಪ್ಲಿಟ್ ಆಗಿ ಹೋಗಿದ್ದಾರೆ.
ಎಸ್ ಹೊಸದಾಗಿ ತಂಡವನ್ನು ಕಟ್ಟಬೇಕಾದ ಅನಿವಾರ್ಯ.
ಹಾ, ಬೇಸಿಂದ ಈಗ ಕಟ್ಕೊಂಡು ಬರ್ತಾ ಇದ್ದೇವೆ ಬೂತಿಂದ.
ಎಸ್ ಓಕೆ ಸುದೇಶ್ ಅವರೇ, ಈ ಒಂದು ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಈಗ ಗೆದ್ದು ನೀವು ಅಧ್ಯಕ್ಷ ಆಗಿರುವಂತದ್ದು, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸುದೇಶ್ ಅವರು?
ಸೊ ಅದೇ ಕೆಲಸ ಆಗ್ತಾ ಉಂಟು ಈಗ. ಅದಕ್ಕೆ ಇದು ಈಗ ಅನಿರೀಕ್ಷಿತ, ಯಾಕಂದ್ರೆ ಅರ್ಜುನ್ ನಾಯರಿಗೆ ಹಾ ಇನ್ನು ನೋಡ್ಬೇಕು.
ಇದು ಅನಿರೀಕ್ಷಿತ, ನಿರೀಕ್ಷಿತ ಏನಿದೆ?
ಯಾಕಂದ್ರೆ ಈ ಎಲೆಕ್ಷನ್ ಹೇಳಿದಾಗೆ
ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ ರಾಜಕೀಯದಿಂದ, ಕಾಂಗ್ರೆಸ್ ಪಕ್ಷದಿಂದ?
ಸದ್ಯಕ್ಕೆ ಕೆಲಸ ಮಾಡ್ಬೇಕಂತ ಇದೆ, ಮುಂದೆ ಏನು ಅದಿದು ಇನ್ನು ಪ್ಲಾನ್ ಇನ್ನು ಮಾಡಿಲ್ಲ.
ಹ್ಮ್ ಹ್ಮ್
ಈಗ ಅದೇ ಈಗ ಟೀಮ್ ಮಾಡ್ತಿದ್ದೆ, ನೋಡ್ಕೊಂಡು ಹೇಗಾಗ್ತದೆ. ಇನ್ನು ಮೂರು ವರ್ಷ ಟೈಮ್ ಇದೆ ನೆಕ್ಸ್ಟ್ ಎಲೆಕ್ಷನ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಮೂರು ವರ್ಷದಲ್ಲಿ ಹೇಗೆ ನಡೆಯುತ್ತೆ ಏನಂತ ನೋಡ್ಕೊಂಡು ಮತ್ತೆ ಹೇಳುದಾದ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ.
ಹ್ಮ್
ನಾವು ಹೊರಗಿಂದ ಇದ್ವಿ, ಅಂದ್ರೆ ಒಂದು ಪಾರ್ಟಿ ಸಪೋರ್ಟ್ ಮಾಡ್ಕೊಂಡಿದ್ವಿ, ನಾಯಕರ ಜೊತೆ ಇದ್ವಿ, ಬಿಟ್ಟರೆ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇರ್ಲಿಲ್ಲ ಪಾರ್ಟಿಲಿ ಯಾವ ಪೋಸ್ಟ್ ಅಲ್ಲಿ ಸಹ.
ಎಸ್ ಎಸ್ ಓಕೆ
ಸೊ ಈಗ ಫಸ್ಟ್ ಬಂದಿರೋದಲ್ಲ, ಸೊ ನೋಡ್ಕೊಂಡು ಹೇಗೆ ನಮ್ಮಿಂದ ಆಗುತ್ತಾ ಇಲ್ಲ ಅಂತ ಈಗ ಒಟ್ಟೊಂದು ಈಗ ನೆಕ್ಸ್ಟ್ ಮುಂದೆ ನೋಡಿದ್ರೆ ಅದೊಂದು ಜವಾಬ್ದಾರಿ.
ಕರೆಕ್ಟ್
ಈಗ ಇದೇ ಒಂದು ಜವಾಬ್ದಾರಿ, ಇದ್ರ ನೆಕ್ಸ್ಟ್ ಇದಕ್ಕಿಂತ ದೊಡ್ಡ ಜವಾಬ್ದಾರಿ.
ಕರೆಕ್ಟ್
ಸೊ ಇದು ನನ್ನ ಹತ್ರ ಹೇಗೆ ನಿಭಾಯಿಸ್ಲಿಕ್ಕೆ ಆಗ್ತದೆ ಅಂತ ನೋಡ್ಕೊಂಡು ಮುಂದೇನಂತ ಡಿಸೈಡ್ ಮಾಡ್ತೇನೆ.
ಹ್ಮ್
ಸೊ ಅದಕ್ಕೆ ಅರ್ಜೆಂಟ್ ಏನು ಮಾಡ್ತಾ ಇಲ್ಲ, ಆರಾಮ್.
ಓಕೆ ಓಕೆ ಸುರೇಶ್ ಅವರೇ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾಕೆ ನೀವು ಕೂಡ ಬೇಸಿಕ್ಲಿ ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ ಪಕ್ಷದ ಯಾಕೆ ನಿಮ್ಗೆ ಅಷ್ಟೊಂದು ಆಸಕ್ತಿ?
ಆಸಕ್ತಿ ಅಂತಲ್ಲ, ಈಗ ನಾನು ಹೇಳಿ ನೋಡಿ, ನಾನು ಈಗ
ರಾಜಕೀಯವಾಗಿ ಒಂದು ಪಕ್ಷ ಅಂತ ಆಯ್ಕೆ ಮಾಡ್ಕೊಂಡ್ರ ಅಥವಾ ಕಾಂಗ್ರೆಸ್ಗೆ ಬರ್ಬೇಕಂತ ನೀವು ಸಿದ್ಧರಾಗಿದ್ರ ಮೈಂಡ್ ಅಲ್ಲಿ?
ಮುಂಚೆಯಿಂದ ಇದ್ದ ಪಕ್ಷ, ತಂದೆಯವರು ಹೆಗ್ಡೆಯವರೆಲ್ಲ ಇದ್ದ ಪಕ್ಷ, ಸೊ ಕಾಂಗ್ರೆಸ್ ಅಲ್ಲೇ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತಿನ್ನೊಂದೇನಿಲ್ಲ, ಈಗ ನಮ್ಮ ಮುಂಚೆ ಈಗ ಬಿಜೆಪಿ ಅಂತ ಹೇಳಿ ಹಾಗೇನಿಲ್ಲ, ಬಟ್ ಎಲ್ಲ ಸಮುದಾಯದವರು ನಂಗೆ ಗುರ್ತಾ ಇದ್ದಾರೆ.
ಎಸ್
ಈಗ ಬಿಸ್ನೆಸ್ ಅಲ್ಲಿ ಇರ್ಬೋದು, ಕಾಲೇಜ್ ಅದಿದು ಫ್ರೆಂಡ್ಸ್.
ಹ್ಮ್ ಹ್ಮ್
ಈಗ ಏನಾಗ್ತದೆ, ಈಗ ಒಂದು ಪಕ್ಷ ಅಂತ ಹೋದ ಕೂಡ್ಲೆ, ಅಂದ್ರೆ ಈಗ ಬೇರೆ ಇದಕ್ಕೆ ಹೋದ್ರೆ ಅವರನ್ನೆಲ್ಲ ಇದ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ, ನೀವು ಅದು ಓಪನ್ ಆಗಿ ಇರ್ಲಿಕ್ಕೆ ಆಗುದಿಲ್ಲ.
ಕರೆಕ್ಟ್ ಹ್ಮ್ ಹ್ಮ್ ಕರೆಕ್ಟ್ ಹೌದು.
ನಮ್ಗೆ ಇದಿಲ್ಲ, ನಮ್ಗೆ ಎಲ್ಲರೂ ಒಂದೇ.
ಎಸ್
ಈ ಜಾತಿ ಎಲ್ಲ ಈ ವಿಷಯದಲ್ಲಿ ಬರಬಾರ್ದು.
ಹ್ಮ್
ಒಂದು ಎಲೆಕ್ಷನ್ ಈಗ ಒಂದು ಪಾರ್ಟಿಯನ್ನು ಎಲೆಕ್ಟ್ ಮಾಡ್ಬೇಕಂತ ನೀವು ಜಾತಿ ಎಲ್ಲ ನೋಡ್ಕೊಂಡು ಇದ್ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಕರೆಕ್ಟ್ ಹೌದು
ಆ ಪರ್ಸನ್ ಯಾರು ಕೆಲಸ ಮಾಡ್ತಾರಂತ ಅನ್ಸ್ತದ ಓಟ್ ಹಾಕಿ. ನೀವು ಇಲ್ಲ ಇವ್ರ ಅಲ್ಲಿ ಯಾರೋ ಪಿ ಎಂ ಆಗ್ಬೇಕಂತೇಳಿ ಇಲ್ಲಿ ಯಾರಿಗೂ ಓಟ್ ಹಾಕುದಲ್ಲ, ಈ ಊರಿಗೆ ಇವ್ರು ಕೆಲಸ ಮಾಡ್ತಾರಂತ ಇದ್ರೆ ಓಟ್ ಹಾಕಿ, ಇಲ್ಲ ಹಾಕ್ಬೇಡಿ ಅಷ್ಟೇ.
ಕರೆಕ್ಟ್ ಕರೆಕ್ಟ್
ಇನ್ನು ಮುಂಚೆ ಎಲೆಕ್ಷನ್ ನಾನು ಅದೇ ಮಾಡಿದ್ದೆ, ಆವಾಗ ನಾವು ಅಷ್ಟು ಪೊಲಿಟಿಕಲ್ ಆಕ್ಟಿವ್ ಇರ್ಲಿಲ್ಲ ಒಂದು ಐದು ವರ್ಷ.
ಹ್ಮ್
ನಾವು ಜನ ನೋಡಿ ಓಟ್ ಹಾಕ್ತಿದ್ವಿ, ಓ ಇವ್ರು ಇಲ್ಲಿ ಕೆಲಸ ಮಾಡ್ತಾರಂತ ಅನ್ಸಿದ್ರೆ ಓಟ್ ಹಾಕ್ತಿದ್ದೆ.
ಕರೆಕ್ಟ್ ಹ್ಮ್
ಹಾಗೆ ಇರ್ಬೇಕು. ಸೊ ಆದ್ರಿಂದ ಕಾಂಗ್ರೆಸ್ ಅಂದ್ರೆ ಅದೇ ನಂಗೆ ಯಾವ್ದೊಂದು ಧರ್ಮ ಅದಿದ್ದು ಇಟ್ಕೊಂಡು ಹೋಗ್ಲಿಕ್ಕಿದ್ದಿಲ್ಲ.
ಹ್ಮ್ ಓಕೆ
ಪ್ಲಸ್ ಅಲ್ಲಿ ಇವಾಗ್ಲೇ ಆಂತರಿಕವಾಗಿ ತುಂಬಾ ಸಮಸ್ಯೆ ಉಂಟು.
ಕರೆಕ್ಟ್
ನಾವು ನಮ್ಮಷ್ಟಕ್ಕೆ ನಮ್ಮ ಇದ್ರಲ್ಲೇ ಹೋಗುವ ಅಂತೇಳಿ.
ಹ್ಮ್ ಓಕೆ ಸುರೇಶ್, ಅದರ ಜೊತೆಯಲ್ಲಿ ಯುವ ಕಾಂಗ್ರೆಸ್ನಲ್ಲಿ ನಿಮ್ಗೆ ಹಲವಾರು ಸಹಕಾರವನ್ನ ಮಾಡಿರ್ತಾರೆ, ಕಾರ್ಯಕರ್ತರಾಗಿರ್ಬೋದು, ಪಕ್ಷ ಹಿರಿಯ ನಾಯಕರು, ಕಿರಿಯ ನಾಯಕರು ಎಲ್ಲರೂ ಸಹಕಾರವನ್ನ ಮಾಡಿರ್ತಾರೆ.
ಹ್ಮ್
ಅವರಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ತುಂಬ ಎಲೆಕ್ಷನಿಂದ ಹಿಡ್ದು, ಯಾಕಂದ್ರೆ ನಾನು ನಿಂತಿದ್ದೆ ಎಲೆಕ್ಷನಲ್ಲಿ ಅರ್ಜುನ್ ನೈರಿ ಅವರು ಇದಕ್ಕೆ ನಿಂತಿದ್ರು, ಅವರೇ ಅವ್ರು ಬಂದು ಮಾತಾಡಿ ಹೇಳಿದ್ದಕ್ಕೆ ನಿಂತಿರೋದು ಎಲೆಕ್ಷನಿಂದ.
ಎಸ್ ಓಕೆ ಹ್ಮ್ ಓಕೆ
ಇದ್ರಲ್ಲಿ ಆಲ್ಮೋಸ್ಟ್ ಇದು ನಾನು ಗೆಲ್ಬೇಕಾದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಅವರ ಇದೇ ಇದೆ, ಅವ್ರ ಹಿಂದೆ ನಿಂತು ಸಪೋರ್ಟ್ ಮಾಡಿದ್ದಕ್ಕೆ ವಿನ್ ಆಗಿದ್ದು.
ಹ್ಮ್
ಪ್ಲಸ್ ನಮ್ಮ ಬ್ರಹ್ಮಾವರ ಬ್ಲಾಕ್ ಇರಲಿ, ಉಡುಪಿ ಬ್ಲಾಕ್ ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಅದಲ್ಲದೆ ಅದೇನು ಒಂದು ತಿಂಗಳು ಟೈಮ್, ಆಲ್ಮೋಸ್ಟ್ ಒಂದು ತಿಂಗಳಕ್ಕಿಂತ ಜಾಸ್ತಿ ಹೋಗಿತ್ತು ಎಲೆಕ್ಷನ್.
ಹ್ಮ್
ತುಂಬ ಜನ ಇದ್ರು, ದಿನ ಪ್ರತಿದಿನ ಬಂದು ಒಂದೊಂದು ಏರಿಯಾಕ್ಕೆಲ್ಲ ಹೋಗಿ ಜನರ ಹತ್ರ ಮಾತಾಡಿ ವೋಟ್ ತಕೊಂಡು.
ಹ್ಮ್
ಅದು ಈ ಸರ್ತಿ ಮುಂಚೆ ಬ್ಯಾಲೆಟ್ ಪೇಪರ್ ಸಿಸ್ಟಮ್ ಇತ್ತು, ಈ ಸರ್ತಿ ಆನ್ಲೈನ್ ವೋಟಿಂಗ್ ತುಂಬ ಕಷ್ಟ ಇತ್ತು ಸ್ಟಾರ್ಟಿಂಗ್.
ಹ್ಮ್ ಕರೆಕ್ಟ್, ಹೌದು,
ಅಂದ್ರೆ ಅಂತ ಗ್ರಾಜುಯೇಟ್ಗಳಿಗೆ ಒಂಥರ ಕನ್ಫ್ಯೂಸ್ ಆಗ್ತಿತ್ತು ಹೇಗೆ ಅಂತ ಅಂತ.
ಅದರಲ್ಲೂ ಕೂಡ ಎಸ್ ಕನ್ಫ್ಯೂಸ್ ಆಗ್ತಿತ್ತು. ಇನ್ನೊಂದ್ ಕಡೆ ರಿಸಲ್ಟ್ ಕೂಡ ಲೇಟ್ ಆಗಿ ಬಂತು, ಎರಡೂವರೆ ಮೂರು ತಿಂಗಳ ನಂತರ ರಿಸಲ್ಟ್ ಬಂತು.
ಹಾ ಲೇಟ್ ಆಗಿ ಬಂತು. ಮತ್ತೆ ವಾಪಸ್ ಆ ಟೈಮಲ್ಲಿ ಪುನಃ ಮತ್ತೆ ಕೆಲವು ರಿಜೆಕ್ಟ್ ಆಗಿದ್ದು ವೋಟನ್ನ ರೀ ಇದ್ ಮಾಡ್ಲಿಕ್ಕೆ ಬಂತು, ಹೋಲ್ಡ್ ಆಗಿದ್ದು ರೀ ಇದ್ ಮಾಡೋಕ್ ಬಂದ್ರು.
ಎಸ್, ರಿಜೆಕ್ಟ್ ಆಯ್ತು, ಕೆಲವ್ರದ್ದು ಹೋಲ್ಡ್ ಆಯ್ತು, ಹಲವಾರು ಸಮಸ್ಯೆಗಳದು. ಎಸ್,
ಸೊ ಆ ಟೈಮಲ್ಲೆಲ್ಲ ತುಂಬಾ ಜನ, ಆಲ್ಮೋಸ್ಟ್ ಒಂದು ಐವತ್ತು ಜನ ಟೀಮ್ ಡೈಲಿ ಬರ್ತಿದ್ವಿ.
ಓಕೆ, ಹ್ಮ್ ಹ್ಮ್ ಓಕೆ ಹ್ಮ್
ದಿನ ಬೆಳಿಗ್ಗೆ ಸಿಕ್ಕಿ ಮೀಟಿಂಗ್ ಮಾಡಿ ಎಲ್ಲ ಸ್ಪ್ಲಿಟ್ ಆಗಿ ಇದಕ್ಕೆ ಹೋಗ್ತಿದ್ದದ್ದು. ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಅದೇ ಹೇಳ್ದಂದ್ರೆ ಆಯ್ಕೆ ಮಾಡಿದ್ದೀರಿ, ಸೊ ನಿಮ್ಗೆ ಏನಾದ್ರು ಬೇಕಾದ್ರೆ ನಾನಿದ್ದೇನೆ ಅಂತ ಅದೊಂದು ಗ್ಯಾರಂಟಿ ಕೊಡ್ತೇನೆ ಅಷ್ಟೇ.
ಓಕೆ ಓಕೆ ಸುದೇಶ್ ಅವರೇ, ಕೊನೆಯದಾಗಿ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಒಬ್ಬ ಯುವ ಕಾಂಗ್ರೆಸ್ನ ಉಡುಪಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಿಮ್ಮ ಕಾರ್ಯಕರ್ತರ ಮುಖಂಡರಿಗೆ ಕೊನೆಯದಾಗಿ ಏನ್ ಹೇಳಕ್ಕೆ ಬಯಸ್ತೀರಾ?
ಕಾರ್ಯಕರ್ತರಿಗೆ, ಮುಖಂಡರಿಗೆ, ಎಲ್ಲರಿಗೆ.
ಯಾರಿಗೆ ನಿಮ್ಮ ಒಂದು ಓವರ್ ಆಲ್ ಆಗಿ ನಿಮ್ಮ ಒಂದು ಜರ್ನಿ ಕುರಿತಾಗಿ?
ಆ, ಮುಖಂಡರಿಗೆ ಏನಂತ ಹೇಳಿದ್ರೆ, ಆದಷ್ಟು ಈಗ ಯುವಕರದ್ದೇ ಇದು ಜಾಸ್ತಿ ಇರೋದ್ರಿಂದ ಆದಷ್ಟು ಯುವಕರಿಗೆ ಸಪೋರ್ಟ್ ಮಾಡಿ, ಆದ್ರೆ ಯಾವ ರೀತಿಯಲ್ಲಿ ಮಾಡ್ಬೇಕಂತ ನೋಡ್ಕೊಂಡು ಮಾಡಿ.
ಹ್ಮ್ ಓಕೆ
ಈ ಹಣದ ಆಸೆ ಅದಿದ್ದು ತೋರ್ಸೋದಕ್ಕಿಂತ ಬೇಜಲ್ಲಿ ಅವ್ರಿಗೆ ಏನ್ ಆಕ್ಚುಲಿ ಏನ್ ಅಗತ್ಯ ಇದೆ ಆ ಇದ್ರಲ್ಲಿ ಹೆಲ್ಪ್ ಮಾಡ್ಕೊಂಡು ಯುವಕರನ್ನ ಒಟ್ಟಾಗೋ ಬಗ್ಗೆ ಏನೇನ್ ಪ್ಲಾನ್ಸ್ ಇದೆ, ಅದ್ರ ಬಗ್ಗೆ ಏನ್ ಮಾಡ್ಬೋದು ಅದನ್ನ ಮಾಡಿ.
ಎಸ್ ಹೌದು ಹ್ಮ್
ಸೊ ಪಕ್ಷದವ್ರಿಗೆ ಸಹ ನಾನು ಅದೇ ಹೇಳ್ತಾ ಇರೋದು, ಒಂದು ದಿನದ ಖುಷಿಗೋಸ್ಕರ ನಿಮ್ಮ ಜೀವನ ಇದ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ.
ಎಸ್ ಕರೆಕ್ಟ್ ಎಸ್
ಹಾಕಿ ಓಟ್ ಹಾಕಿ ಎಲ್ಲರೂ ಹಾಕ್ಬೇಕು, ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಿ ಮಾಡ್ಬೇಕು, ನಿಮ್ಮ ಹಕ್ಕದು.
ಹ್ಮ್
ಬಟ್ ಅದನ್ನ ಎಲ್ಲಿ ಹೇಗೆ ಯೂಸ್ ಮಾಡ್ಬೇಕಂತ ಅದನ್ನ ತಿಳ್ಕೊಳ್ಳಿ.
ಹ್ಮ್ ಕರೆಕ್ಟ್.
ಆ ಒಂದು ದಿವಸದ ಖುಷಿಗೋಸ್ಕರ ಹಾಳು ಮಾಡ್ಕೊಳ್ಬೇಡಿ ಅಷ್ಟೇ, ಅದೊಂದು ಹೇಳ್ತೇನೆ.
ಓಕೆ ಸುದೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಯುವ ಕಾಂಗ್ರೆಸ್ ಉಡುಪಿ ವಿಧಾನಸಭಾ ಕ್ಷೇತ್ರ ನಡೆದ ಚುನಾವಣೆ ಆಗಿರ್ಬೋದು, ನಿಮ್ಮ ನಾಯಕರ ಸಹಕಾರ ಆಗಿರ್ಬೋದು, ಯುವಕರು ಹೇಗೆ ಭವಿಷ್ಯದಲ್ಲಿ ರಾಜಕಾರಣದ ಬಗ್ಗೆ ಆಸಕ್ತಿ ತೋರಬೇಕು, ಕೆಲವೊಂದು ಆಮಿಷಗಳಿಗೆ ಒಳಗಾಗಬಾರದು, ಹಲವಾರು ವಿಚಾರಗಳ ಕುರಿತು, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತೀರಾ, ಉಡುಪಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಸುದೇಶ್ ಎಸ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.